ಭಾರತದಲ್ಲಿ ಮೊದಲು ಮೆಟ್ರೋ ರೈಲು ಸೇವೆ ಪ್ರಾರಂಭವಾಗಿದ್ದು 1984 ಕೋಲ್ಕತ್ತಾದಲ್ಲಿ. ಎರಡನೇ ಮೆಟ್ರೋ ರೈಲು ಸೇವೆ ಪ್ರಾರಂಭವಾಗಿದ್ದು 2002ರಲ್ಲಿ ದೆಹಲಿಯಲ್ಲಿ. ಅಂದರೆ ಕೋಲ್ಕತ್ತಾದಲ್ಲಿ ಮೊದಲು ಶುರುವಾದ ಮೆಟ್ರೋ ರೈಲು ಸೇವೆ ಎರಡನೇ ನಗರ ದೆಹಲಿಗೆ ವಿಸ್ತರಿಸೋದಕ್ಕೆ ತೆಗೆದುಕೊಂಡ ಸಮಯ 18 ವರ್ಷಗಳು. ಕಳೆದ 10 ವರ್ಷಗಳಲ್ಲಿ ಮೆಟ್ರೋ ಅಭಿವೃದ್ಧಿ ರಾಕೆಟ್ ವೇಗವನ್ನು ಪಡೆದಿದೆ. 2014ಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಕೇವಲ 5 ನಗರಗಳಲ್ಲಿ ಮಾತ್ರ ಮೆಟ್ರೋ ಸೇವೆ ಇತ್ತು. 2014ರ ನಂತರ 17 ನಗರದಲ್ಲಿ ಈ ಯೋಜನೆಯನ್ನು ವಿಸ್ತರಿಸಲಾಯಿತು. ಈಗಲೂ ಕೂಡ ಹಲವಾರು ರಾಜ್ಯಗಳಲ್ಲಿ, ನಗರಗಳಲ್ಲಿ ಕಾಮಗಾರಿ ನಡೀತಾ ಇದೆ. ಇಂದು ಮೆಟ್ರೋ ರೈಲುಗಳು ನಗರ ಸಮೂಹ ಸಾರಿಗೆಯಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿವೆ. ಮೆಟ್ರೋ ನಗರದ ಹೆಮ್ಮೆಯ ಮತ್ತು ಗೌರವದ ಸಂಕೇತವಾಗಿ ಗುರುತಿಸಲ್ಪಡ್ತಾ ಇದೆ. ಹೌದು, ನನ್ನ Bharat ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.